Hi, good evening. Coffee ಆಯ್ತಾ? Like, thank you. Coffee ಆಯ್ತಾ? ಏನ್ ಮಾಡ್ತಿದ್ದೀರಾ? ಅಡುಗೆ ರೆಡಿ ಮಾಡೋಣ ಅಂತ ಮಾಡ್ತಾ ಇದ್ದೆ ಇವಾಗ. ಹಾ, ಕಾಫಿ ನಮ್ದು ಆಯ್ತು, ನಿಮ್ದಾಯ್ತಾ? ಫೇಸ್ ಲೈವ್ ಬರ್ಲಿಲ್ಲ. ಇಲ್ಲ, ಫೇಸ್ ಲೈವ್ ಬರ್ಲಿಲ್ಲ. ಹಾಯ್ ಸಂಜು, ಲೈಕ್ ಮಾಡಿದ್ದೀನಿ, ಒಂದ್ ಕಾಫಿ ಕೊಡಿ. <laughs> ಕೊಡೋಣ ಬನ್ನಿ ಸಂಜು, ಕಾಫಿ ಕೊಡೋಣ. Okay, bye, good night. ಅಷ್ಟೇನಾ ಸಂಜು? ಬಾಯ್ ಗುಡ್ ನೈಟ್ ಹೇಳೋದಿಕ್ ಬಂದ್ರ? ಸಂಡೇ ಇವತ್ತು, ಏನಾದ್ರು ಸ್ವಲ್ಪ ಮಾತಾಡಿ. ಓ ಥು, ಬಾರಿಸ್ಬಿಡ್ತೀನಿ. ನಿಮ್ದೇನು ಸ್ಪೆಷಲ್ ಊಟ ಇವತ್ತು? ಗೊಂಬೆ ನಾನ್ ನೋಡೋವರ್ಗು ನೋಡ್ತೀನಿ, ಕಾಲ್ ಗಿರ್ಪ್ಕೊಂಡ್ ಗಿರ್ಪ್ಕೊಂಡು. ಒದೆ ತಿನ್ನೋರ್ಗು ಹಂಗ ಆಡ್ತೀಯ. ನಮ್ದು ವೆಜ್ ಬಿರಿಯಾನಿ, ನಿಮ್ದೇನ್ special? Egg rice. Egg rice ಮಾಡೋಣ ಅಂತ ಅನ್ಕೊಂಡಿದ್ದೀನಿ. Egg rice.
ಮತ್ತೆ ಬೇರೆ ಏನ್ ಸಮಾಚಾರ ಹೇಳಿ. ಸತೀಶ್ ಅವರೇ, ರಾಕೇಶ್ ಅವರೇ, ಹಾಯ್. ಕಾಫಿ ಆಯ್ತಾ? ನೀವೇ ಹೇಳ್ಬೇಕು. 7 ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ, ಮೆಸೇಜ್ ಹಾಕಿ ಫ್ರೆಂಡ್ಸ್. ಕೌಶಿಕ್ ಹಾಯ್. ಕೌಶಿಕ್ ಅವರೇ, ಕಾಫಿ ಆಯ್ತಾ? ಅರುಣ್ ಕುಮಾರ್ ಹಾಯ್. ನಮಸ್ಕಾರ ತಾರಾ ಮೇಡಮ್, ಟೀ ಕಾಫಿ ಆಯ್ತಾ? ಹೇಗಿದ್ದೀರಾ? ನಮಸ್ಕಾರ ಶೇಖರ್ ಅವರೇ, ಕಾಫಿ ಆಯ್ತು, ನಿಮ್ದಾಯ್ತಾ? ಸೂಪರ್ ಆಗಿದ್ದೀವಿ, ನೀವ್ ಹೇಗಿದ್ದೀರಾ? Like 5, thank you. ಸುಮ್ಮನೆ ಸುಮ್ಮನೆ ಸತೀಶ್ ಅವರೇ, ನೋಡೋಣ ಅಂತ ಅಷ್ಟೇನೆ. ಒಂದೇ ವಿಡಿಯೋ ಅದ್ರಲ್ಲಿ ಅಪ್ಲೋಡ್ ಮಾಡಿರೋದು.
8 ಮೆಂಬರ್ಸ್ ಇದ್ದೀರಾ ಹೈಡಲ್ಲಿ, ಮೆಸೇಜ್ ಹಾಕಿ. ಓದಿಲ್ಲ, ಓದಿದ್ದೀನಿ ಓದಿದ್ದೀನಿ. ಅಂತ ಇಲ್ಲ, ಸುಮ್ಮನೆ ಅಷ್ಟೇನೆ. ಫೇಸ್ ಲೈವ್ ಬರ್ತೀರಾ ಅನ್ಕೊಂಡೆ. ಯಾಕೆ ಫೇಸ್ ಲೈವ್ ಯಾಕೆ? Thank you Satish ಅವರೇ, ಸೂಪರ್ ಚಾಟ್ ಮಾಡಿದ್ದಕ್ಕೆ thank you.
ನಾವು ಚೆನ್ನಾಗಿಲ್ಲ ಮೇಡಮ್, ಬಿಸಿಲಲ್ಲಿ ಒಣಗಿ ನೋಡೋಕಾಗ್ತಿಲ್ಲ, ಹಂಗಾಗಿದ್ದೀವಿ ಮೇಡಮ್. ಇನ್ನೆಲ್ಲಿ ಚೆನ್ನಾಗಿರೋದು ಮೇಡಮ್. ಹೌದಾ ಶೇಖರ್ ಅವರೇ? ಓಕೆ. ಬೆಕ್ಕು ಇದೆಯಾ? ಹಾ, ಇದೆ ಇದೆ, ಆಟ ಆಡ್ತೈತೆ. ಆಗ್ತಾನೆ ನಿಮ್ ಬೆಕ್ಕೆಲ್ಲೋಯ್ತು ಮೇಡಮ್? ಶೇಖರ್ ಅವ್ರೆ, ದೊಡ್ಡ ಬೆಕ್ಕು ಹೋಗಿ ಎಷ್ಟು ಅಲೆ ಒಂದ್ 5 ದಿನ ಆಗಿತ್ತು. 5 ದಿನ ಆಗೈತೆ ಮನೆ ಹತ್ರ ಬಂದೇ ಇಲ್ಲ. ಇದು ಚಿಕ್ಕದೈತೆ, ಮನೆ ಹತ್ರ ಆಟ ಆಡ್ತೈತೆ. ಧರ್ಮ ಅವ್ರೆ ಹಾಯ್, ಕಾಫಿ ಆಯ್ತಾ? ಯಾಕೆ ಬೆಕ್ಕು ಬಂದಿಲ್ವಾ? ಇಲ್ಲ ಇಲ್ಲ, ಹೋಗಿ ಎಷ್ಟು ಅಲ್ಲೇ 4 ದಿನ 5 ದಿನ ಆಯ್ತೆ ದೊಡ್ಡದು ಹೋಗಿ ಬಂದೇ ಇಲ್ಲ. ಅದೆಲ್ಲ ಹೋಗೈತೆ ಅಂತಾನೆ ಗೊತ್ತಿಲ್ಲ. ಅದ ಹಂಗೆ ವಾರದಲ್ಲಿ 4 ದಿನ ಹೋಗುತ್ತೆ, ಇನ್ 3 ದಿನ ಮನೇಲಿ ಇರುತ್ತೆ ಅಷ್ಟೇನೆ. ಅಲ್ಲೇ ಎಷ್ಟು 5 ದಿನ ಆಯ್ತು ಬಂದೇ ಇಲ್ಲ ಮನೆ ಹತ್ರ. ಯಾರಿದು ಸೈಡ್ ಆಟ್ ಕೊಡ್ತಾ ಇರೋದು? ದೊಡ್ಡ ಬೆಕ್ಕು ಬಂದಿಲ್ವಾ? ಅಯ್ಯೋ ಪಾಪ. ಇಲ್ಲ, ಸ್ವಲ್ಪ ದೂರ ಒಂದು ಅಂದ್ರೆ ಒಂದು ಎಷ್ಟು ಒಂದ್ ಕಾಲ್ ಗಂಟೆ ಆಗುತ್ತೆ, ಕಾಲ್ ಗಂಟೆ ಹಾಫ್ ಅನ್ ಅವರ್ ಆಗುತ್ತೆ ಆ ಊರು. ಅಲ್ಲಿಗೆ ಹೋಗುತ್ತೆ. ಬರೋದೇ ಇಲ್ಲ. ಫಸ್ಟು ಹಂಗೆ ಒಂದೊಂದ್ ವಾರ ಬರೋದೇ ಇಲ್ಲ, ಅಲ್ಲೇ ಸೇರ್ಕೊಂಡ್ಬಿಡುತ್ತೆ ಆ ಊರಲ್ಲೇ. ನಿನ್ನೆ ಇಲ್ಲ ಏನಾರು ಒತ್ಕಿತ್ಕೊಂಡು ಹೋಗ್ಬಿಡ್ತಾ ಅನ್ನೋದು ಡೌಟು, ಚಿರತೆ ಏನಾರು ಎತ್ಕಿತ್ಕೊಂಡು ಹೋಯ್ತಾ ಅಂತ. ಬಂದೇ ಇಲ್ಲ, ಬಹುಶಃ ಸಿಗಲ್ಲ ಅಂತ ಅನ್ಕೊಳ್ತೀನಿ. ಏನು ಹೊತ್ಕೊಂಡು ಹೋಗ್ದಲ್ಲೇ ಮನೆಗ್ ಬಂದ್ರೆ ಸಾಕು. ಸೈಡ್ ಆರ್ಟ್ ಯಾರ್ದು?
ಏನು? ಹೌದಾ? Okay okay. Live ಯಾವಾಗ ಎಂಡ್ ಮಾಡ್ತೀರಾ? ಸ್ಟಾರ್ಟ್ ಮಾಡಿ ಇನ್ನೂ ಕಾಲ್ ಗಂಟೆ ಆಗಿಲ್ಲ, ಎಂಡ್ ಯಾವಾಗ ಮಾಡ್ತೀರಾ ಅಂತ ಕೇಳ್ತಿದ್ದೀರಾ? ಇನ್ನೂ ಕಾಲ್ ಗಂಟೆ ಆಗಿಲ್ಲ, ಇವಾಗ ಕಾಲ್ ಗಂಟೆ ಆಯ್ತು ಸ್ಟಾರ್ಟ್ ಮಾಡಿ ಅಷ್ಟೇನೆ. ಸಾಕು ಅಲ್ವಾ? ಕಾಲ್ ಗಂಟೆ ಸಾಕಾ ಸತೀಶ್? ಹೈಡಲ್ಲಿ ಯಾರಿರೋದು ಕಾಮೆಂಟ್ ಹಾಕಿ. ಗೊತ್ತಿರೋರು ಇನ್ನು ಯಾರು ಬಂದೇ ಇಲ್ಲ. ಒಂದ್ಸಲಿ ಅವ್ರ ಮುಖಗಳು ನೋಡ್ಕೊಂಡು ಹೋಗ್ಬಿಡೋಣ. ಧರ್ಮ ಅವರೇ ಹಾಯ್.
ಹಾಯ್ ಶ್ರೀ, ಕಾಫಿ ಆಯ್ತಾ? Like done, thank you Shri. Coffee ಆಯ್ತಾ? ಬರ್ತೀನಿ, ವೆಯ್ಟ್. ಹೋಗಿ ಹೋಗಿ, ನೀವಿನ್ನ ಅರ್ಧ ಗಂಟೆ ಬಿಟ್ಕೊಂಡ್ ಬರ್ತೀರ, ನಾನು ಅಷ್ಟರೊಳಗೆ ಲೈವೇ ಎಂಡ್ ಮಾಡ್ತೀನಿ. ನನ್ನ ಕಾಮೆಂಟ್ ಮಿಸ್ ಇಲ್ಲ, ಇಲ್ಲ ಮಿಸ್ ಆಗಿಲ್ಲ, ಓದ್ದೆ. ನನ್ನ ಕಾಮೆಂಟ್ ಓದೇ ಇಲ್ಲ. ಎಂಡ್ ಮಾಡಿ ಸಾಕಂದ್ರಿ, ಮಾಡೋಣ ಮಾಡೋಣ. 5 ಮೆಂಬರ್ಸ್ ಇದ್ದೀರಾ, ಮೆಸೇಜ್ ಹಾಕಿ ಫ್ರೆಂಡ್ಸ್.
ಇದ್ದೀನಿ. Okay okay.